ರಾಜ್ಯದಲ್ಲಿ ಮಾದಕ ವಸ್ತು ನಿಯಂತ್ರಣಕ್ಕೆ ವಿಶೇಷ ತಂಡ ರಚನೆ ಮಾಡಿ ಕ್ರಮ ಕೈಗೊಳ್ಳಲು ತಿಳಿಸಿರುವ ಸಂದರ್ಭದಲ್ಲಿ ಗೃಹ ಸಚಿವರ ತವರು ಜಿಲ್ಲೆಯಲ್ಲಿ ಮೂರುವರೆ ಕೆಜಿ ಗಾಂಜಾ ಸೊಪ್ಪು ಮಾರಾಟ ಮಾಡುತ್ತಿದ್ದ ಮೊಹಮ್ಮದ್ ಮುಬಾರಕ್ ನಲವತ್ತು ವರ್ಷದ ವ್ಯಕ್ತಿ ಗಾಂಜಾ ಸೊಪ್ಪು ತುಂಬಿದ ಬ್ಯಾಗನ್ನ ಹಿಡಿದುಕೊಂಡು ನಾಗವಲ್ಲಿ ಗ್ರಾಮದ ಸಿರಿವಾರ ಕಡೆಗೆ ಹೋಗುವ ರಸ್ತೆ ತಿರುವಿನಲ್ಲಿ ನಿಂತಿದ್ದು, ಅಚಾನಕ್ಕಾಗಿ ಪೊಲೀಸ್ ಜೀಪ್ ಆ ರಸ್ತೆಗೆ ಬಂದಾಗ ಆರೋಪಿಯ ವರ್ತನೆಯು ಅನುಮಾನಾಸ್ಪದವಾಗಿ ಕಂಡುಬಂದ ಹಿನ್ನೆಲೆ ಆ ಬ್ಯಾಗನ್ನ ಸಬ್ ಇನ್ಸ್ಪೆಕ್ಟರ್ ಬೈರೇಗೌಡ ತಡೆದು ಪರಿಶೀಲಿಸಿದಾಗ ಗಾಂಜಾ ಸೊಪ್ಪು ಇರುವುದು ಕಂಡುಬಂದಿದ್ದು, ಕೂಡಲೇ ಅವನನ್ನ ಬಂಧಿಸಿ ಠಾಣೆಗೆ ಕರೆತಂದು ವಿಚಾರಣೆ ಮಾಡಿ ಆರೋಪಿಯನ್ನ ಕಾರಾಗೃಹಕ್ಕೆ ಬಿಡಲಾಗಿದೆ. ಈ ಸಂದರ್ಭದಲ್ಲಿ ಪೊಲೀಸ್ ಪೇದೆಗಳಾದ ಕಿಶೋರ್, ಸಿದ್ದರಾಜು, ಶಂಕರಣ್ಣ, ಬಸವರಾಜ್, ಪುಟ್ಟರಾಜು, ಸುರೇಶ್ ಹಾಜರಿದ್ದರು.